ನೀವು ಕೇಳದಕ್ಕೆಲ್ಲ ಉತ್ತರ ಕೊಡಕ್ಕಾಗುತ್ತ ನಾನು?
ಸರಿ ಸರ್.
ಆಯ್ತು ಸರ್, ಹೇಳಿ. ಸರ್, ದಯವಿಟ್ಟು ಹೇಳಿ ಸರ್.
ನೋಡ್ರಿ, ಬಿಜೆಪಿಯವರು ರಾಜಕೀಯವಾಗಿ ಟೀಕೆ ಮಾಡ್ತಾರೆ, ನಾನು ಅದಕ್ಕೆಲ್ಲ ರಾಜಕೀಯ ಮಾಡಕ್ ಹೋಗಲ್ಲ,
ಸರ್. ಹಲೋ.
ಗೊತ್ತಾಯ್ತಾ? ಈಗ ಹತ್ತೊಂಬತ್ತನೇ ಗೇಟು ಅಲ್ಲಿರ್ತಕ್ಕಂಥ ಚೈನು ಕಟ್ಟಾಗಿದೆ, ಕಟ್ಟಾಗಿ ನೀರು ಹೋಗ್ತಾ ಇದೆ.
ಹಲೋ. ಜಾಮರ್ ಇದೆ, ಹೌದು, ಜಾಮರ್ ಇದೆ.
ಅದರಲ್ಲಿ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರದ ಹೊಣೆಗೇಡಿತನ ಅಂತಂದ್ರೆ ಏನರ್ಥ? ಆ? ನಾವು ಸಿ ಅದರ ಮೇಂಟೆನೆನ್ಸು ಅವೆಲ್ಲ ನೋಡ್ಕೊಳ್ತಕ್ಕಂಥವ್ರು, ತುಂಗಭದ್ರಾ ಡ್ಯಾಮ್ನೆಲ್ಲ ನೋಡ್ಕೊಳ್ತಕ್ಕಂಥವ್ರು, ಬೋರ್ಡ್ ನೋಡ್ಕೊಳ್ತಕ್ಕಂಥವ್ರು, ಗೊತ್ತಾಯ್ತಾ? ನಾನು ಈಗ ಯಾರನ್ನೂ ಕೂಡ ಆ, ಇಂಥವರೇ ತಪ್ಪು ಮಾಡಿದ್ದಾರೆ ಅಂತ ಹೇಳಕ್ ಹೋಗಲ್ಲ.
ಸರ್, ಆ ಕಡೆ ಕೈ ಇರ್ತೀರ ಅವರು ರಿಪೋರ್ಟ್ ಅವ್ರು ಮುಖ
ಚೇರ್ಮನ್ ತಪ್ಪು ಮಾಡಿದ್ದಾರೆ ಅಥವಾ ಇನ್ಯಾರೋ ಆಂಧ್ರದವ್ರು ತಪ್ಪು ಮಾಡಿದ್ದಾರೆ, ತೆಲಂಗಾಣದವ್ರು ತಪ್ಪು ಮಾಡಿದ್ದಾರೆ, ಕರ್ನಾಟಕದವ್ರು ತಪ್ಪು ಮಾಡಿದ್ದಾರೆ ಅಂತ ಹೇಳಕ್ ಹೋಗಲ್ಲ.
ಅವ್ರ ಮುಖ ಕಡಿತಾನೆ
ಸಿ, ನೀರು ಹತ್ತೊಂಬತ್ತನೇ ನೀರು ತುಂಬಿತ್ತು, ನೂರೈದು ಟಿ ಎಂ ಸಿ ನೀರು ತುಂಬಿತ್ತು. ಆ ನೀರಿನಲ್ಲಿ ಐವತ್ತು ಟಿ ಎಂ ಸಿ ಅಥವಾ ಅರವತ್ತು ಟಿ ಎಂ ಸಿ ನೀರನ್ನು ಹೊರಗಡೆ ಬಿಡಬೇಕು, ಯಾಕಂದ್ರೆ ಅದು ರಿಪೇರಿ ಮಾಡಬೇಕಲ್ಲ.
ಬರೋದು. ಸಿದ್ದಪ್ಪಣ್ಣ, ಸೈಡ್ ಸರಿ.
ಇನ್ನೂ ಸುಮಾರು ಅರವತ್ತು ಟಿ ಎಂ ಸಿ ನೀರು ಉಳಿತದೆ. ಸೊ ರೈತರಿಗೆ ಯಾವ ಕಾರಣಕ್ಕೂ ಕೂಡ ವ್ಯವಸಾಯಕ್ಕೆ ತೊಂದರೆ ಆಗಲ್ಲ, ಗೊತ್ತಾಯ್ತಾ? ಮೊದಲನೇ ಬೆಳೆಗೆ ಯಾವ ತೊಂದರೆ ಆಗಲ್ಲ. ಇನ್ನು ನಾವು ಆಗಸ್ಟ್ ತಿಂಗಳು ಹನ್ನೆರಡನೇ ತಾರೀಕಿಗೆ ಇವತ್ತಿರೋದು, ಹದಿಮೂರನೇ ತಾರೀಕು ಹದಿಮೂರನೇ ತಾರೀಕು ಇನ್ನು ಸೆಪ್ಟೆಂಬರ್ ಅಕ್ಟೋಬರ್ ಕೂಡ ಮಳೆ ಐತೆ, ನೀರು ತುಂಬತಕ್ಕಂಥ ಸಾಧ್ಯತೆ.
ಜಾಮರ್.